ಮೊದಲನೇ ಪ್ರಶ್ನೆ, ಹೊರಗೆ ಬಿಸಿಲಿಗೆ ಹೋಗುವಾಗ ಯಾವ ಬಣ್ಣದ ಬಟ್ಟೆ ಧರಿಸುವುದರಿಂದ ಬಿಸಿಲು ಮೈಗೆ ಹತ್ತುವುದಿಲ್ಲ? ಎ ಬಿಳಿ ಬಟ್ಟೆ, ಬಿ ಹಳದಿ ಬಟ್ಟೆ, ಸಿ ಕೆಂಪು ಬಟ್ಟೆ, ಡಿ ಕಪ್ಪು ಬಟ್ಟೆ. ಉತ್ತರ ಎ ಬಿಳಿ ಬಟ್ಟೆ. ಎರಡನೇ ಪ್ರಶ್ನೆ, ಯಾವ ಪಕ್ಷಿಯನ್ನು ಒಂದೇ ಕಣ್ಣಿನಿಂದ ನೋಡಬಹುದು? ಎ ಕಾಗೆ, ಬಿ ಗಿಳಿ, ಸಿ ಹಂಸ, ಡಿ ಮೈನಾ. ಉತ್ತರ ಎ ಕಾಗೆ. ಮೂರನೇ ಪ್ರಶ್ನೆ, ನಮ್ಮ ದೇಹದಲ್ಲಿ ಯಾವ ರೂಪದಲ್ಲಿ ಶಕ್ತಿಯನ್ನು ಸ್ವೀಕರಿಸಲಾಗುತ್ತದೆ? A sucrose, B glucose, C ಪಿಷ್ಟ, ಡಿ ಅಮಿನೋ ಆಮ್ಲ. ಉತ್ತರ ಬಿ ಗ್ಲೂಕೋಸ್. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ 10 ರೂಪಾಯಿ ನಾಣ್ಯವನ್ನು ತಯಾರಿಸಲು ಎಷ್ಟು ವೆಚ್ಚವಾಗುತ್ತದೆ? ಎ 1 ರೂಪಾಯಿ, ಬಿ ರೂಪಾಯಿ 3 ರೂಪಾಯಿ, ಸಿ ರೂಪಾಯಿ 5 ರೂಪಾಯಿ, ಡಿ ರೂಪಾಯಿ 7 ರೂಪಾಯಿ. ಉತ್ತರ ಬಿ ರೂಪಾಯಿ 3. ಐದನೇ ಪ್ರಶ್ನೆ, ಅತ್ಯಂತ ಬುದ್ಧಿವಂತ ಪಕ್ಷಿ ಯಾವುದು? ಎ ಕಾಗೆ, ಬಿ ಗುಬ್ಬಚ್ಚಿ, ಸಿ ಕಿಂಗ್ಫಿಶರ್, ಡಿ ಗಿಳಿ. ಉತ್ತರ ಎ ಕಾಗೆ. ಆರನೇ ಪ್ರಶ್ನೆ, ನಮ್ಮ ದೇಹದಲ್ಲಿನ ರಕ್ತವನ್ನು ಶುದ್ಧೀಕರಿಸುವ ಆಹಾರ ಯಾವುದು? ಎ ನಿಂಬೆ ರಸ, ಬಿ ಮೊಸರು, ಸಿ ತುಪ್ಪ, ಡಿ ಬೆಲ್ಲ. ಉತ್ತರ ಡಿ ಬೆಲ್ಲ. ಏಳನೇ ಪ್ರಶ್ನೆ, ಮಕ್ಕಳು ಯಾವ ವಯಸ್ಸಿನ ಹಂತದಲ್ಲಿ ಸುಳ್ಳನ್ನು ಹೇಳಲು ಪ್ರಾರಂಭಿಸುತ್ತಾರೆ? ಎ 5 ವರ್ಷ, ಬಿ 7 ವರ್ಷ, ಸಿ 4 ವರ್ಷ, ಡಿ 3 ವರ್ಷ. ಉತ್ತರ ಡಿ 3 ವರ್ಷ. ಎಂಟನೇ ಪ್ರಶ್ನೆ, ಸೀಬೆ ಹಣ್ಣು ತಿನ್ನುವುದರಿಂದ ಯಾವ ರೋಗ ಗುಣವಾಗುತ್ತದೆ? ಎ ಕಣ್ಣಿನ ದೃಷ್ಟಿ, B BP, C sugar, D cancer. ಉತ್ತರ ಬಿ BP. ಒಂಬತ್ತನೇ ಪ್ರಶ್ನೆ, BP ಅತಿ ಹೈ ಅಥವಾ ಅತಿ ಲೋ ಇದ್ದಾಗ ಏನಾಗುತ್ತದೆ? ಎ ಸಾವು ಸಂಭವಿಸುತ್ತದೆ, ಬಿ ಹೃದಯಾಘಾತ, ಸಿ ಕಿಡ್ನಿ ವೈಫಲ್ಯ, ಡಿ ಪಾರ್ಶ್ವವಾಯು. ಉತ್ತರ ಬಿ ಹೃದಯಾಘಾತ. 10ನೇ ಪ್ರಶ್ನೆ, ಪ್ರಪಂಚದಲ್ಲಿ ಮೊದಲ ಶಾಂಪೂವನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A America, B China, C England, D Bharat.
ಉತ್ತರ ಡಿ ಭಾರತ. 11ನೇ ಪ್ರಶ್ನೆ, ಅನ್ನ ತಿಂದ ನಂತರ ಏನು ಮಾಡಿದರೆ ಮನುಷ್ಯ ಬೇಗ ಸಾಯುತ್ತಾನೆ? ಎ ಕುಳಿತುಕೊಳ್ಳುವುದು, ಬಿ ಮಲಗುವುದು, ಸಿ ನಡೆಯುವುದು, ಡಿ ನೀರು ಕುಡಿಯುವುದು. ಉತ್ತರ ಬಿ ಮಲಗುವುದು. 12ನೇ ಪ್ರಶ್ನೆ, ಹೊಟ್ಟೆಯಲ್ಲಿ ಹಲ್ಲುಗಳನ್ನು ಹೊಂದಿರುವ ಪ್ರಾಣಿ ಅಥವಾ ಜೀವಿ ಯಾವುದು? ಎ ಏಡಿ, ಬಿ ಜಿಗಣೆ, ಸಿ ಹಾವು, ಡಿ ಸೀಗಡಿ. ಉತ್ತರ ಎ ಏಡಿ. 13ನೇ ಪ್ರಶ್ನೆ, ಭಾರತದಿಂದ ವಿದೇಶಿಗಳಿಗೆ ಅತಿ ಹೆಚ್ಚು ರಫ್ತಾಗುವ ತರಕಾರಿ ಯಾವುದು? ಎ ಆಲೂಗಡ್ಡೆ, ಬಿ ಈರುಳ್ಳಿ, ಸಿ ಬೆಂಡೆಕಾಯಿ, ಡಿ ಮೆಣಸಿನಕಾಯಿ. ಉತ್ತರ ಬಿ ಈರುಳ್ಳಿ. 14ನೇ ಪ್ರಶ್ನೆ, ಭಾರತದಲ್ಲಿ ಮೊದಲು ನೈಋತ್ಯ ಮಾನ್ಸೂನ್ ಮಳೆ ಯಾವ ರಾಜ್ಯದಲ್ಲಿ ಬರುತ್ತದೆ? ಎ ಕೇರಳದಲ್ಲಿ, ಬಿ ತಮಿಳುನಾಡಿನಲ್ಲಿ, ಸಿ ಕರ್ನಾಟಕ, ಡಿ ಉತ್ತರ ಪ್ರದೇಶ್. ಉತ್ತರ ಎ ಕೇರಳದಲ್ಲಿ. 15ನೇ ಪ್ರಶ್ನೆ, ಯಾವ ದೇಶದಲ್ಲಿ ಗರಿಷ್ಠ ಪ್ರಮಾಣದ ಕಪ್ಪು ಉಪ್ಪು ಕಂಡುಬಂದಿದೆ? A Pakistan, B India, C Australia, D Europe. ಉತ್ತರ ಡಿ ಯುರೋಪ್.
ಮಾನವನ ದೇಹದಲ್ಲಿ ಯಾವ ಜೀವಸತ್ವಗಳು ಉತ್ಪತ್ತಿಯಾಗುವುದಿಲ್ಲ? A vitamin C, B vitamin B, C vitamin A, D vitamin D. ಉತ್ತರ ಎ ವಿಟಮಿನ್ ಸಿ. ಯಾವ ಹಣ್ಣು ತಿಂದರೆ ಜೀರ್ಣಶಕ್ತಿ ಹೆಚ್ಚುತ್ತದೆ? ಎ ಬಾಳೆಹಣ್ಣು, ಬಿ ಕಿತ್ತಳೆ, ಸಿ ಅನಾನಸ್, ಡಿ ಕಲ್ಲಂಗಡಿ. ಉತ್ತರ ಎ ಬಾಳೆಹಣ್ಣು. ವಿಶ್ವದ ಯಾವ ದೇಶವು ಹೆಚ್ಚು ಮಸಾಲೆಗಳನ್ನು ಬೆಳೆಯುತ್ತದೆ? A India, B Japan, C Bhutan, D China. ಉತ್ತರ ಎ ಇಂಡಿಯಾ. ಯಾವ ಪ್ರಾಣಿಗಳಿಗೆ ಕಿವಿಯಿಂದ ನೋಡಲು ಕಣ್ಣುಗಳಿವೆ? ಎ ಬಾವಲಿ, ಬಿ ನಾಯಿ, ಸಿ ತೋಳ, ಡಿ ಕರಡಿ. ಉತ್ತರ ಎ ಬಾವಲಿ. ಯಾವ ಹಣ್ಣು ಒತ್ತಡವನ್ನು ಕಡಿಮೆ ಮಾಡುತ್ತದೆ? ಎ ಪೇರಳೆ, ಬಿ ಕಿತ್ತಳೆ, ಸಿ ದಾಳಿಂಬೆ, ಡಿ ಬಾಳೆಹಣ್ಣು.
ಉತ್ತರ ಬಿ ಕಿತ್ತಳೆ. ಯಾವ ಹಣ್ಣು ರಕ್ತದೊತ್ತಡವನ್ನು ವೇಗವಾಗಿ ಕಡಿಮೆ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಒಣದ್ರಾಕ್ಷಿ, ಸಿ ದಾಳಿಂಬೆ, ಡಿ ಪೇರಳೆ. ಉತ್ತರ ಬಿ ಒಣದ್ರಾಕ್ಷಿ. ದ್ರಾಕ್ಷಿಯಿಂದ ವೈನ್ ಉತ್ಪಾದಿಸುವಲ್ಲಿ ಯಾವ ದೇಶವು ಮೊದಲ ಸ್ಥಾನದಲ್ಲಿದೆ? A France, B Japan, C China, D Italy. ಉತ್ತರ ಡಿ ಇಟಲಿ. ಚಳಿಗಾಲದಲ್ಲಿ ದೇಹಕ್ಕೆ ಯಾವ ಹಣ್ಣು ಆರೋಗ್ಯಕರ? ಎ ಬಾಳೆಹಣ್ಣು, ಬಿ ಕಿತ್ತಳೆ, ಸಿ ದ್ರಾಕ್ಷಿಗಳು, ಡಿ ದಾಳಿಂಬೆ. ಉತ್ತರ ಡಿ ದಾಳಿಂಬೆ. ವಿಶ್ವದ ಯಾವ ನಗರವನ್ನು ಬೆಳಕಿನ ನಗರ ಎಂದು ಕರೆಯಲಾಗುತ್ತದೆ? A Madrid, B Paris, C Kolkata, D Dhaka. ಉತ್ತರ ಎ ಪ್ಯಾರಿಸ್. ವಿಶ್ವದ ಅತ್ಯುತ್ತಮ ಖರ್ಜೂರವನ್ನು ಬೆಳೆಯುವ ದೇಶ ಯಾವುದು? A Saudi Arabia, B Afghanistan, C Indonesia, D Dubai. ಉತ್ತರ ಎ ಸೌದಿ ಅರೇಬಿಯಾ. ಹಸಿ ಬಾಳೆಹಣ್ಣು ಯಾವ ಕಾಯಿಲೆಗೆ ಉತ್ತಮ ಔಷಧಿಯಾಗಿ ಕೆಲಸ ಮಾಡುತ್ತದೆ? ಎ ಕ್ಯಾನ್ಸರ್, ಬಿ ಕಾಮಾಲೆ, ಸಿ ಶುಗರ್ ಕಾಯಿಲೆ, ಡಿ ಅತಿಸಾರ. ಉತ್ತರ ಡಿ ಅತಿಸಾರ. ಯಾವ ಎಲೆ ತಿನ್ನುವುದರಿಂದ ಹೊಟ್ಟೆಯಲ್ಲಿ ಗ್ಯಾಸ್ ಕಡಿಮೆ ಆಗುತ್ತದೆ? ಎ ತುಳಸಿ ಎಲೆ, ಬಿ ಕರಿಬೇವಿನ ಎಲೆ, ಸಿ ಕೊತ್ತಂಬರಿ ಎಲೆ, ಡಿ ಪುದೀನ ಎಲೆ. ಉತ್ತರ ಡಿ ಪುದೀನ ಎಲೆ. ಭಾರತದ ರಾಷ್ಟ್ರೀಯ ನದಿಯ ಹೆಸರೇನು? ಎ ಪದ್ಮ, ಬಿ ಮೇಘನಾ, ಸಿ ಯಮುನಾ, ಡಿ ಗಂಗಾ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಯಾವ ಪ್ರಾಣಿಗೆ ಯಾವತ್ತೂ ರೋಗ ಬರುವುದಿಲ್ಲ? ಎ ಗೆಂಡಮೃಗ, ಬಿ ಮೊಸಳೆ, ಸಿ ಆನೆ, ಡಿ ಶಾರ್ಕ್.
ಉತ್ತರ ಡಿ ಶಾರ್ಕ್. ಬಾಹ್ಯಾಕಾಶದಲ್ಲಿ ಯಾವ ಭಾಷೆಯನ್ನು ಮೊದಲು ಬಳಸಲಾಯಿತು? A English, B Bangla, C Chinese, D Russian. ಉತ್ತರ ಡಿ ರಷ್ಯನ್. ಯಾವ ದೇಶದಲ್ಲಿ ಜನರು ತಿನ್ನಲು ಜಿರಳೆಗಳನ್ನು ಬೆಳೆಸುತ್ತಾರೆ? A China, B Tibet, C Japan, D Canada. ಉತ್ತರ ಎ ಚೀನಾ.